ರೋಟರಿ ಕ್ಲಬ್ Chikmagalur ವತಿಯಿಂದ ರೋಟರಿ ಕ್ಲಬ್ ಜಿಲ್ಲಾ ಸಮ್ಮೇಳನವನ್ನು ಫೆಬ್ರವರಿ ಹದಿನಾರರಿಂದ ಹದಿನೆಂಟರವರೆಗೆ Chikmagalur ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ ಎಂದು ರೋಟರಿ ಕ್ಲಬ್ ಜಿಲ್ಲಾ ಗವರ್ನರ್ ಗೀತಾ ಅವರು ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಸ್ನೇಹಿತರೆ, ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯುವ ಉದ್ದೇಶ ಅಂದರೆ, ನಮ್ಮ ಜಿಲ್ಲೆಯಲ್ಲಿ, Chikmagalur ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಈ ಒಂದು ರೋಟರಿ ಜಿಲ್ಲೆಯ ಕಾನ್ಫರೆನ್ಸನ್ನು ಆಯೋಜನೆಯನ್ನು ಮಾಡಿದ್ದೇವೆ. ರೋಟರಿ ಜಿಲ್ಲೆ ಅಂದರೆ ನಾಲ್ಕು ಕಂದಾಯ ಜಿಲ್ಲೆಗಳು ಸೇರುತ್ತೆ: ಉಡುಪಿ, ಶಿವಮೊಗ್ಗ, Hassan ಮತ್ತು Chikmagalur. ಈ ನಾಲ್ಕು ಜಿಲ್ಲೆಯಲ್ಲಿ ಸುಮಾರು ಮೂರು ಸಾವಿರದ ಎಂಟುನೂರು ರೋಟರಿ ಸದಸ್ಯರು ಇದ್ದಾರೆ. ಸೊ ಈ ಒಂದು ಕಾನ್ಫರೆನ್ಸ್ನಲ್ಲಿ ಸುಮಾರು ಒಂದು ಸಾವಿರದ ಐನೂರರಿಂದ ಎರಡು ಸಾವಿರದವರೆಗೆ ಡೆಲಿಗೇಟ್ ಸೇರುವ ಸಾಧ್ಯತೆಗಳು ಇದೆ. ಮತ್ತು ರೋಟರಿಯ ನಿಬಂಧನೆಗಳ ಪ್ರಕಾರ ಪ್ರತಿ ವರ್ಷ ರೋಟರಿಯ ಗವರ್ನರ್ ಬದಲಾವಣೆಗಳಾಗುತ್ತೆ. ಪ್ರತಿ ವರ್ಷವೂ ಸಹ ರೋಟರಿ ಕಾನ್ಫರೆನ್ಸ್ಗಳು ನಡೆಯುತ್ತೆ. ಸೊ ಅದೇ ರೀತಿಯಲ್ಲಿ ಈ ತಿಂಗಳ ಹದಿನಾರು, ಹದಿನೇಳು, ಹದಿನೆಂಟನೇ ತಾರೀಕಿನಂದು ಎ ಐ ಟಿ ಕಾಲೇಜಿನ ಆಂಫಿ ಥಿಯೇಟರ್ನಲ್ಲಿ ನಮ್ಮ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದೇವೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಎಂದು ಕೋರಿದ್ದಾರೆ.
ಈ ಒಂದು ಸಮ್ಮೇಳನಕ್ಕೆ ಅಂತಾರಾಷ್ಟ್ರೀಯ ರೋಟರಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಕಲ್ಯಾಣ್ ಬ್ಯಾನರ್ಜಿಯವರು ನಮ್ಮ ಕೀನೋಟ್ ಸ್ಪೀಕರ್ ಆಗಿ ಆಗಮಿಸಲಿದ್ದಾರೆ. ಪರಮ ಪೂಜ್ಯ ಗುಣನಾಥ ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಲಿಕ್ಕೆ ಆಗಮಿಸಲಿದ್ದಾರೆ. ಅದೇ ರೀತಿಯಲ್ಲಿ ಒಂದು ಕಾನ್ಫರೆನ್ಸ್ ನಡೆದಾಗ ರೋಟರಿ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಅವರು ಅಲ್ಲಿಗೆ ಅವರ ರೆಪ್ರೆಸೆಂಟೇಟಿವ್ ಆಗಿ ಒಬ್ಬರನ್ನ ನೇಮಕ ಮಾಡ್ತಾರೆ. ನಮಗೆ ಸಂತೋಷ್ ಪ್ರಧಾನ್ ಅಂತ ಸೂರತ್ನವರನ್ನ ನೇಮಕ ಮಾಡಿದ್ದಾರೆ. ಅವರು ಸಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಜಿಲ್ಲೆಯ ಟ್ರೈನರ್ ಅಭಿನಂದನ್ ಶೆಟ್ಟಿ ಮತ್ತು ಕೌನ್ಸಿಲರ್ ಡಿ ಎಸ್ ರವಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇದು ಮೊದಲನೇ ದಿನದ ಉದ್ಘಾಟನಾ ಕಾರ್ಯಕ್ರಮ ಆ, ನಡೆಯಲಿದ್ದು, ಹದಿನಾರನೇ ತಾರೀಕು ಐದು ಗಂಟೆಗೆ, ಸುಮಾರು ಐದು ಗಂಟೆಗೆ ಈ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಲಿದ್ದೇವೆ. ಅವತ್ತು ಕಾರ್ಯಕ್ರಮ ಪ್ರಾರಂಭವಾಗುವ ಮೊದಲು ಧ್ವಜಾರೋಹಣ, ಆ, ಮೆರವಣಿಗೆ, ಹೀಗೆ ಆನಂತರ ಕಾರ್ಯಕ್ರಮ, ಸ್ಟೇಜ್ ಕಾರ್ಯಕ್ರಮವು ನಡೆಯಲಿದೆ. ಮರುದಿನ ಹದಿನೇಳನೇ ತಾರೀಕು ಬೆಳಿಗ್ಗೆ I P S ಅಧಿಕಾರಿ ರವಿಕಾಂತೆ ಗೌಡ್ರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಇವರು ಇನ್ಸ್ಪೆಕ್ಟರ್ ಜನರಲ್, ಬ್ಯಾಂಗ್ಳೂರ್ ಸೆಂಟ್ರಲ್ ರೇಂಜಿನ ಅಧಿಕಾರಿಗಳಾಗಿದ್ದಾರೆ. ಆ ನಂತರದ ಸೆಷನ್ನಲ್ಲಿ we are Sudarshan, ನಮಗೆಲ್ಲರಿಗೂ ಗೊತ್ತಿದೆ, ex chairman Karnataka Legislative Council, Soumya Reddy, general secretary All India Mahila Congress ಉಪಸ್ಥಿತರಿರಲಿದ್ದಾರೆ. ಊಟದ ನಂತರ ಮಧ್ಯಾಹ್ನ ಫಿಲ್ಮ್ ಆಕ್ಟರ್, ಹಾಸ್ಯ ಕಲಾವಿದ ಪಿ ಡಿ ಚಂದನ್ ರವರು ಈ ಕಾರ್ಯಕ್ರಮದಲ್ಲಿ ಮಾತನಾಡಲಿದ್ದಾರೆ. ಆನಂತರ ರೂಪಾ ಅಯ್ಯರ್, ಫಿಲ್ಮ್ ಆಕ್ಟರ್ ಮತ್ತು ಡೈರೆಕ್ಟರ್ ಮತ್ತು ಉತ್ತಮ ವಾಗ್ಮಿಗಳು, ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಮರುದಿನ ಹದಿನೆಂಟನೇ ತಾರೀಕಿನಂದು ಬೆಳಿಗ್ಗೆ ಪ್ರಕಾಶ್ ಬೆಳವಾಡಿಯವರು ಸಭೆಯನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ನಂತರ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಸಹ ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇನ್ನೋರ್ವ ಆರ್ಟಿಸ್ಟ್ ಒಂದು ಥ್ರೆಡ್ ಥ್ರೆಡ್ ಆರ್ಟನ್ನು ಆ ದಿನ ನಡೆಸಿಕೊಡಲಿದ್ದಾರೆ. ಹೀಗೆ ಕಾರ್ಯಕ್ರಮಗಳು ಮೂರು ದಿನ ಸತತವಾಗಿ ನಡೆಯಲಿದೆ. ಈ ಕಾರ್ಯಕ್ರಮದ ಯಶಸ್ಸಿಗೆ ತಾವೆಲ್ಲರೂ ಸಹಕರಿಸಬೇಕು. ನಮ್ಮ ಕಾರ್ಯಕ್ರಮದ ಆಗುಹೋಗುಗಳ ಬಗ್ಗೆ ಮತ್ತು ಕಾರ್ಯಕ್ರಮದ ಮಾಹಿತಿಗಳನ್ನು ನೀವು ಮಾಧ್ಯಮದ ಮುಖಾಂತರ ನೀಡಬೇಕು ಅಂತ ನಾನು ನಿಮ್ಮೆಲ್ಲರನ್ನ ರೋಟರಿ ಜಿಲ್ಲೆ ರೋಟರಿ ಮೂರು ಒಂದು ಎಂಟು ಎರಡರ ಪರವಾಗಿ ನಿಮ್ಮೆಲ್ಲರನ್ನ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇನೆ. ಧನ್ಯವಾದಗಳು.
ಸುದ್ದಿಗೋಷ್ಠಿಯಲ್ಲಿ A M Nanjundaswamy, B K Gurumurthy, K B Anantagowda, Tanoj Kumar, Ashish ಉಪಸ್ಥಿತರಿದ್ದರು.